ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.
ದ್ರೋಣರು ಧಾವಿಸ್ತಾ ಇದ್ದಂತೆ ಎಲ್ಲರೂ ದ್ರೋಣರ ಕಡೆ ಧಾವಿಸ್ತಿದ್ರು ಅವರು. ಅವರೆಲ್ಲರೂ ದ್ರೋಣರ ಮೇಲೆ ಇವತ್ತೊಂದು ಸಿಟ್ಟಿದೆ ಎಲ್ಲರಿಗೂ, ತಡೆದಿದಾರಲ್ಲ, ಎರಡು ದಿನ ತಡೆದಿದ್ದಾರೆ, ಸಿಟ್ಟಿರದೇ ಇರತ್ತಾ ಅಂತ. ಅಂದರೆ ಎಲ್ಲದಕ್ಕೂ ಬಂಗಾರದ ಇದಿರ್ತಾ ಇತ್ತು ಲೇಪ, ಅದರ ಬಂಗಾರದ ತಗಡು ಥರದ್ದನ್ನು ಹೊಚ್ಚಿರ್ತಾ ಇತ್ತು.
ಲೇಪ. ಹ್ಮ್
ಅದೊಂದು ಬಾಣ ಇರಲಿ, ಅದೊಂದು ಶಕ್ತಿ ಆಯುಧ ಇರಲಿ, ಗದೆ ಇರಲಿ, ಎಲ್ಲದಕ್ಕೂ ಬಂಗಾರದ ಕವಚ. ಅದು ಭಾರೀ ಬಂಗಾರ ಬಳಸ್ತಾ ಇದ್ರು ಅವರು. ಇವನು ಅವನು ಭೀಮನಿಗೆ ಬಾಣ ಬಿಡ್ತಾನೆ, ಇವನು ಸಿಟ್ಟಿಂದ ತನ್ನ ರಥದಿಂದ ಹಾರ್ತಾನೆ ಅವನ ರಥಕ್ಕೆ.
ಹ್ಮ್
ಭೀಮನ ಯುದ್ಧ ಬೇರೆ ಬೇರೆ, ಅವನ ವೈಖರಿ ಬೇರೆ ಅಲ್ಲ. ಮುಷ್ಟಿಯಲ್ಲಿ ಗುದ್ದುತ್ತಾನೆ ಅವನನ್ನು,
ಹ್ಮ್ ಗುದ್ದಿ ಸಾಯಿಸಿದ್ರೆ ಒಂಥರ
ಆನಂದ. ಅದರಲ್ಲೂ ಜಯದ್ರಥ ಎಡಗೈಲಿ ಗುದ್ದುಕೊಂಡಂತೆ ಅವನು. ಅಲ್ಲಿ ಸೋಮದತ್ತ ಇರ್ತಾನಲ್ಲ, ಅವನು ಸಾತ್ಯಕಿ ಎದುರು ಹೋಗಿ ನಿಲ್ತಾನೆ. ಸೋಮದತ್ತ ಯಾರು ಅಂದರೆ ಭೂರಿಶ್ರವಸನ ತಂದೆ. ನನ್ನದು ಪ್ರತಿಜ್ಞೆ ಇದೆ, ಕೃಷ್ಣನ ಪಾದದಾಣೆಯಾಗಿ ನಾನು ಪ್ರತಿಜ್ಞೆ ಮಾಡ್ತಾ ಇದ್ದೇನೆ, ನಿನ್ನನ್ನು ಕೊಲ್ತೇನೆ ಅಂತ. ಅವನು ghatotkacha ರಾಕ್ಷಸ ಅಲ್ವಾ, ರಾಕ್ಷಸ ರಾಜ ಅವನು.
ಅವನ ಆಕಾರ ಕೂಡ ದೊಡ್ಡದಿರುತ್ತೆ ಅದು.
ಅವನು ದೊಡ್ಡದಿರುತ್ತೆ, ಅದು ಕಬ್ಬಿಣದ ರಥ ಆಗಿತ್ತು ಅಂತ ಹೇಳ್ತಾರೆ. ಅದಕ್ಕೆ ಕರಡಿಯ ಚರ್ಮವನ್ನು ಹಿಂಗೆ ಹೊಚ್ಚಿರೋದು ಸುತ್ತ, ಪಿಶಾಚಿಗಳು ಎಳಿತಿದ್ರಂತೆ.
ಸ್ನೇಹಿತರೆ ನಮಸ್ಕಾರ. ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಸಂದರ್ಶನ ಸರಣಿ ಮಹಾಭಾರತ ರಹಸ್ಯಗಳು, the secrets of Mahabharata, ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು ಗೌರೀಶ್ ಅಕ್ಕಿ. ಮಹಾಭಾರತ ರಹಸ್ಯಗಳು ಈ ಕಾರ್ಯಕ್ರಮದಲ್ಲಿ ನಾವು ಯುದ್ಧ ಪರ್ವದಲ್ಲಿದ್ದೀವಿ. ಯುದ್ಧ ಪರ್ವದಲ್ಲಿ ಹದಿನಾಲ್ಕನೇ ದಿನದ ಯುದ್ಧದಲ್ಲಿದ್ದೀವಿ. ಈ ಎಲ್ಲ ವಿಚಾರಗಳನ್ನ ಹೇಳೋದಕ್ಕೆ ನಮ್ಮೊಂದಿಗೆ ಮತ್ತೊಂದು ಸಲ ಜಾಯ್ನ್ ಆಗಿದ್ದಾರೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪ sir. Sir, welcome to the show. ನಮಸ್ತೆ.
ನಮಸ್ತೆ.
ಸೊ ನಾವು ಹದಿನಾಲ್ಕು ದಿನದ ಯುದ್ಧ ಮುಗಿದು ರಾತ್ರಿ ಯುದ್ಧ ಶುರು ಆಗಿರೋದ್ರ ಬಗ್ಗೆ ಮಾತಾಡ್ತಾ ಇದ್ವಿ. ಇದರ ಔಚಿತ್ಯಗಳ ಬಗ್ಗೆ ಕೂಡ ನೀವು ಮಾತಾಡಿದ್ರಿ ಮತ್ತು ಆಗಲ್ಲ ಅಂತೇನಿಲ್ಲ ಅನ್ನೋ ಮಾತನ್ನು ಕೂಡ ನೀವು ಹೇಳಿದ್ರಿ, ಆಗುತ್ತೆ ಈ ಥರದ್ದು ಅಂತ ಹೇಳಿದ್ರಿ. ಸೊ ಆಮೇಲೆ ನಾನು ನಾನು ಅಂದ್ಕೊಂಡಿದ್ದು ಯಾಕೆ ಹಾಗೆ ಅಂದ್ಕೊಂಡೆ ಅಂದರೆ, ಒಂದು ಪಾಳೆ ನಿರ್ಧಾರ ಮಾಡಿದೆ, ಇನ್ನೊಂದು ಪಾಳೆ ಗೊತ್ತೇ ಇಲ್ಲ ಅಂದ್ಕೊಂಡಿದ್ದೆ ನಾನು. ಬಟ್ ಇಲ್ಲಿ ಎರಡು ಪಾಳೆಗಳು ಗೊತ್ತಾಗಿದೆ.
ಎರಡು ಹೌದು.
ಹೀಗಾಗಿ ಹಗಲು ನಡೆಯೋದು ರಾತ್ರಿ ನಡೀತಾ ಇದೆ ಅಷ್ಟೇ, ಬಿಟ್ಟರೆ ಬೇ ಹ್ಞೂ
ಅಂದರೆ ಅವರು ಮಲಗಕ್ಕೆ ಹೊರಟಾಗ, ಮಲಗಿದ್ದಾಗ ಅಥವಾ ವಿಶ್ರಾಂತಿಯಲ್ಲಿದ್ದಾಗ, ಯುದ್ಧ ಸನ್ನದ್ಧರಾಗದೇ ಇದ್ದಾಗ ಆಕ್ರಮಣ ಅಲ್ಲ.
ಎಸ್ ಎಸ್ ಎಸ್
ಎರಡೂ ಕಡೆಯಲ್ಲೂ ಕದಲಿಲ್ಲ, ಹಾಗೆ ಮುಂದುವರೆದು ಬಿಡ್ತಿದ್ದ.
ಮುಂದುವರೆದು ಬಿಡ್ತು. ಬಟ್ ಅದಕ್ಕೆ ಒಂದು ಪರ್ಟಿಕ್ಯುಲರ್ ರೀಸನ್ ಅಂತ ಅಂತ ಏನಿಲ್ಲ.
ಏನು ಕಾಣಿಸಲ್ಲ, ಅದೇ ಅದ ಅದು ತನ್ನಷ್ಟಕ್ಕೆ ತಗೊಂಡಿದ್ದದು.
ಹ್ಞೂ ಹಾಂ ತೊಗೊಂಡಿದ್ದದು. ಹ್ಞೂ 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 ಮುಂದೊಂದು ಸಲ ಎಲ್ಲೋ ಕಡೆ ಬರಲಬಹುದು ಅದು. ಆದ್ರೆ ಇವರು ಎಲ್ಲಿ ಡಿಸೈಡ್ ಮಾಡಿದರು, ಅವ್ರಿಗೆ ಹೆಂಗೆ ಗೊತ್ತಾಯಿತು, ಯಾವ ಯಾರ ಮೂಲಕ ಗೊತ್ತಾಯಿತು ಅನ್ನೋದು ಕೂಡ ಅದು ಅದ್ರ ಬಗ್ಗೆ ಏನೋ ಕ್ಲಾರಿಟಿ ಇಲ್ಲ.
ಹಾಂ, ಕಾರಣ ಏನು ಅಂತ ಬರಲೂಬಹುದು, ಏನೇ ಇಲ್ಲ, ಕ್ಲಾರಿಟಿ ಇಲ್ಲಿ ಇಲ್ಲ.
ಹ್ಞೂ ಹ್ಞೂ
ಇವ್ರು ಮೂವ್ ಆದರು ಅವ್ರು ಮೂವ್ ಆದರು ಅನ್ನೋ ಥರ ಆಗೋಯ್ತು. ಅಂದರೆ ಯಾರೂ ಆಯುಧ ಇಳಿಸ್ಲಿಲ್ಲ, ರಥ ತಿರುಗಿಸ್ಲಿಲ್ಲ, ಹಂಗಂಗೆ ಇದ್ರು. ಇವ್ರು ಮೂವ್ ಆದ ಕಂಡ್ಕೊಳ್ಳೆ ಅವ್ರು ಮೂವ್ ಆಗ್ಬಿಟ್ರು ಅಂತ.
ಹ್ಞೂ ಕೆಲವೊಂದ್ಸಲ ಈ ಸಾಮೂಹಿಕ ಪ್ರಜ್ಞೆ ಅನ್ನೋದು ಕೆಲಸ ಮಾಡುತ್ತಲ್ಲ ಸರ್.
ತುಂಬ ಕೆಲಸ ಮಾಡುತ್ತೆ.
ಹಾಂ ಹಾಂ ಎಲ್ರಿಗೂ ಅನ್ಸುತ್ತೆ ಒಂದು ಟೈಮಲ್ಲಿ ಆ ಥರ ಅನಿಸುತ್ತೆ.
ಹಾಂ,
ಸೊ ಹ್ಞೂ
ಈ ಗುಂಪು ಘರ್ಷಣೆ ಅಂತ ರಸ್ತೆಲಾಗತ್ತಲ್ಲ, ಪ್ರೀ ಪ್ಲ್ಯಾಂಡ್ ಆಗತ್ತೆ ತುಂಬ ಸಲ. ಆ ಗುಂಪು ಘರ್ಷಣೆಗಳಲ್ಲಿ ಇದ್ದವರೆಲ್ಲರಿಗೂ ಎರಡೂ ಕಡೆಯವರಿಗೂ ಹೊಡೆದಾಡೋಣ ಅಂತಲೇ ಅನ್ಸಿರತ್ತೆ. ಯಾವಾಗ ಅನ್ನಿಸ್ತು ಏನು ಅನ್ನಿಸ್ತು ಗೊತ್ತಿಲ್ಲ, ನುಗ್ಗು ಬಿಡ್ತಾರೆ. ಅದು ಅದೇ ಥರನೇ ಅದು ಸಮೂಹಕ್ಕೆ ಒಂದೇ ಆಸೆ ಅಲ್ಲ, ಒಂದೇ ಇದು ಬರುತ್ತೆ ಯೋಚನೆ.
ಅದೇ ಅದೇ ಹ್ಞೂ ಯೋಚನೆ ಬರುತ್ತೆ.
ಹ್ಞೂ
ಹ್ಞೂ ಅಂದರೆ ಗುಂಪು ಘರ್ಷಣೆ ಅದು ಒಂದು ಕಡೆ ಆದರೆ, ಈಗ ಒಂದು ಪಾರ್ಟಿನ ನಾವು ತರಬೇಕು ಬಹುಮತ ಕೊಟ್ಟು, ಒಂದು ಪಾರ್ಟಿನ ಸೋಲಿಸ್ಬೇಕು ಅನ್ನೋದು ಕೂಡ ಅದು ಸಮೂಹದಲ್ಲಿ ಅದು ಕೆಲಸ ಮಾಡ್ತಾ ಇರುತ್ತೆ ಅದು.
ಹಾಂ ಹಾಂ ಕರೆಕ್ಟ್, ಹೌದು. ಈಗ ಆ ಸಮೂಹದಲ್ಲಿ ಆ ವೋಟ್ ಹಾಕಿದವನ್ನೆಲ್ಲವನಿಗೂ ಅವನಿಗೇನು ಪರಿಚಯನೂ ಇರಲ್ಲ.
ಹ್ಞೂ ಹ್ಞೂ
ಅವನು ಯಾರೋ ಒಬ್ಬ ಕಾಶ್ಮೀರದಲ್ಲಿ ಇರ್ತಾನೆ, ಒಬ್ಬ ಕನ್ಯಾಕುಮಾರಿಯಲ್ಲಿ ಇರ್ತಾನೆ ಅಂತ. ಆದರೆ ಅಷ್ಟು ಜನಕ್ಕೂ ಒಂದೇ ಯೋಚನೆ ಬಂದಿರತ್ತೆ ಅನ್ನೋದಿದೆ, ಅದೊಂದು ವಿಶೇಷ ಅದು ಅಂತ.
ಎಕ್ಸಾಕ್ಟ್, ವಿಶೇಷ ಅದು. ಅದೇ ಅದು ಈಗ ನಾವು ಅಂದ್ಕೊಳ್ಬಹುದು, ಸೋಷಿಯಲ್ ಮೀಡಿಯಾ ಇದೆ, ನಾವು ಯೂಟ್ಯೂಬರ್ಗಳು ಇದ್ದೀವಿ ಅವರು, ಬಟ್ ಏನೂ ಇಲ್ಲದೇ ಇರೋ ಟೈಮಲ್ಲಿ ಕೂಡ ಹಂಗೆ ಅನಿಸಿದೆ.
ಹೌದು
ಸೆವೆಂಟಿ ಸೆವೆನ್ ಎಲೆಕ್ಷನಲ್ಲಿ ಇಂದಿರಾ ಗಾಂಧಿ ಅವ್ರನ್ನ ಸೋಲಿಸ್ಬೇಕು ಅಂತ ಇಡೀ ದೇಶಕ್ಕೆ ಅನಿಸಿ ಸೋಲಿಸಿದ್ರು.
ಹೌದು,
ಅವಾಗ ಟಿ ವಿ ಕೂಡ ಇರಲಿಲ್ಲ ಆ್ಯಕ್ಚುಲಿ ಹೇಳ್ಬೇಕಂತಂದರೆ.
ಇಲ್ಲ ಇಲ್ಲ.
ಸೊ ಹಾಗೆ
ಅದು ಏನನ್ನು ಹೇಳುತ್ತೆ ಅಂದರೆ, ಒಂದು ಪರ್ಸೆಂಟೇಜ್ ವೈಸ್ ತೆಗೆದ್ರೆ ಹೆಚ್ಚಿನ ಜನಗಳ ಯೋಚನೆ ಒಂದೇ ಥರ ಇರುತ್ತೆ ಅಂತ.
ಒಂದೇ ಥರ ಇರುತ್ತೆ. ಹ್ಞೂ ಅಥವಾ ಹೆಚ್ಚಿನ ಜನಗಳ ಯೋಚನೆ ಒಂದೇ ಥರ ಇರೋ ಥರ ಮಾಡ್ಬೋದು ಅಂತ ಕೂಡ ಅನ್ಸುತ್ತೆ.
ಹಾಂ, ಅದು ಸಾಧ್ಯತೆ ಇದೆ.
ಹ್ಞೂ ಅದು ಸಾಧ್ಯತೆ ಇದೆ.
ಅದನ್ನೇ ಅವರು ಮಾಡ್ತಾ ಇರೋದು ಈಗ.
ಎಸ್ ಎಸ್
ಈ ಅಂದರೆ ಈ ಹೆಚ್ಚಿನ ಜನರ ಜನ ಒಂದೇ ಥರ ಯೋಚಿಸುವಂತ ಯೋಚಿಸ್ತಾರೆ ಅಂತಿರೋದ್ರಿಂದ ಯೋಚಿಸುವಂತೆ ಮಾಡ್ಬೋದು ಅಂತ ಅವರು ಇಶ್ಯೂಗಳನ್ನು ರೈಸ್ ಮಾಡ್ತಾರೆ.
ಮಾಡ್ಬೋದು ಅಂತ.
ಅದಕ್ಕೊಂದು ಏನೋ ಒಂದು ಹೊಸ ನಿರ್ವಚನ ಕೊಡ್ತಾರೆ,
ಎಸ್ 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 ಅದಕ್ಕೆ ನೆರೇಟಿವ್ ಬಿಲ್ಡ್ ಮಾಡ್ತಾರೆ.
ನರೇಟಿವ್ ಬಿಲ್ಡ್ ಮಾಡ್ತಾರೆ.
ಹ್ಞೂ ಹ್ಞೂ ಬುದ್ಧಿವಂತರಾಟ ಎಕ್ಸಾಕ್ಟ್ಲಿ.
ಬುದ್ಧಿವಂತರಾಟ.
ನಾನು ಸುಮಾರು ದಿನಗಳಿಂದ ಒಂದು ವಿಡಿಯೋ ನೋಡಿದೆ, ರಾಜೀವ್ ಮಲ್ಹೋತ್ರಾ ಅಂತವರು, ಅವರು ನೀವು ಕೇಳಿರುವ, ನಾನು ಫಸ್ಟ್ ಟೈಮ್ ನನಗೆ ಅಂದರೆ ಒಂದು ಒಂದು ಏಳೆಂಟು ವರ್ಷ ಆಗಿರ್ಬೋದು ನಾನು ಆ ವಿಡಿಯೋ ನೋಡಿ. ನನಗೆ ಅಲ್ಲಿಕ್ಕಿಂತ ಮುಂಚೆ ನನಗೆ ಗ್ರ್ಯಾಂಡ್ ನೆರೇಟಿವ್ ಅನ್ನೋದ್ರ ಬಗ್ಗೆ ನನಗೆ ಏನೂ ಅರಿವಿರಲಿಲ್ಲ. ಅಂದರೆ ಭಾರತ ಅಂದ ತಕ್ಷಣ ಏನು ನೆನಪಿಗೆ ಬರಬೇಕು ಅನ್ನೋದನ್ನು ಪ್ರತಿಯೊಂದು ದೇಶಗಳು ಕೂಡ, ಅಂದರೆ ಆಯಾ ದೇಶಗಳು ಯೋಚನೆ ಮಾಡಿ ಆ ನೆರೇಟಿವನ್ನು ಬಿಲ್ಡ್ ಮಾಡಿವೆ ಅಂತ ಅವ್ರು ಹೇಳ್ತಾರೆ.
ಹೌದು,
ನಾವು ಅದನ್ನು ಅದನ್ನು ಸರಿ ಮಾಡಲಿಲ್ಲ.
ನಾವು ಬ್ರೇಕ್ ಮಾಡಲಿಲ್ಲ ಅದನ್ನ.
ನಾವು ಅದನ್ನು ಭಾರತ ಅಂದ ತಕ್ಷಣ ಒಬ್ಬ ಪರದೇಶಿಗೆ, ಒಬ್ಬ ವಿದೇಶಿಗೆ ಏನು ನೆನಪು ಬರಬೇಕು ಅಥವಾ ನಮ್ಮ ಮಕ್ಕಳಿಗೆ ನಾವು ಏನು ಏನು ನನ್ ನಮಗೆ ಅನಿಸ್ಬೇಕು ಭಾರತ, ಅದನ್ನು ನಾವು ಬಿಲ್ಡ್ ಮಾಡೋಕ್ಕೆ ನಾವು ವಿಫಲಗೊಂಡಿವಿ ಅನ್ನೋ ಮಾತನ್ನು ಹೇಳ್ತಾರೆ ಅವರು. So which is very important I think.
ಎಲ್ಲ ದೇಶಗಳು ಮಾಡ್ತವೆ ಸರ್.
ಹ್ಞೂ
ಈಗ ಅವರು ತುಂಬ ಚೆನ್ನಾಗಿ ರಾಜೀವ್ ಮಲ್ಹೋತ್ರ ಭಾಳ ಅದ್ಭುತವಾಗಿ ಕೆಲಸ ಮಾಡಿದ್ದಾರೆ. ಯಾಕೆಂದರೆ ಅವ್ರು ಅಮೆರಿಕ ಏನು ಮಾಡ್ತು ಅನ್ನೋದನ್ನು ಅವ್ರು ಭಾಳ ಪ್ರಮುಖವಾಗಿ ಹೇಳ್ತಾ ಇದ್ದಾರೆ.
ಓಕೆ ಓಕೆ
ಅಮೆರಿಕ ಭಾರತವನ್ನು ಹೆಂಗೆ ಚಿತ್ರಿಸ್ತು ಅಂತ ಬೇರೆ ದೇಶಗಳದ್ದು ಹೇಳ್ತಾರೆ ಅವರು. ಅಂದರೆ ಸಂಪೂರ್ಣವಾಗಿ ಒಬ್ಬ ಅಂದರೆ ಪ್ರಪಂಚ ಭಾರತವನ್ನು, ಭಾರತ ಏನಲ್ವ ಹಾಗೆ ನೋಡೋ ಹಾಗೆ ಮಾಡಿಬಿಟ್ರು ಅಂತ. ಇದನ್ನೆಲ್ಲ ದೇಶಗಳು ಮಾಡ್ತವೆ ಸರ್. ಈ ಪಕ್ಕದ ದೇಶದ ದೇಶಕ್ಕೆ ದೇಶದ ಕುರಿತು ಅದನ್ನು ವಿರೋಧಿಸಬೇಕು ಅಂತ ಅಲ್ಲಿರೋ ಎಲ್ಲ ಪ್ರಜೆಗಳಿಗೂ ಅನ್ಸತ್ತಲ್ಲ, ಅವನಿಗೆ ಹೆಂಗೆ ಯಾಕೆ ಅನ್ಸತ್ತೆ? ಅವನಿಗೆ ರಾಜಕಾರಣ ಗೊತ್ತಿಲ್ಲ, ಗಡೀಲಿ ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ, ವಾಸ್ತವ ಏನಾಗ್ತಾ ಇದೆ ಅಂತ ಗೊತ್ತಿಲ್ಲ, ಹೋಗಿಲ್ಲ, ಅವನಿಗೇನು ಗೊತ್ತಿಲ್ಲ.
ಹ್ಞೂ ಹ್ಞೂ ಗಡಿ ಆಚೆ ಅವನು ಹೋಗಿಲ್ಲ. ಹ್ಞೂ
ಆದರೆ ಇಡೀ ದೇಶ ಅಂತ ನಾನು ಯಾವುದೋ ಒಂದು ವಿಡಿಯೋದಲ್ಲಿ ನೋಡ್ತಾ ಇದ್ದೆ, ಇಡೀ ಪಾಕಿಸ್ತಾನದ ಸುಮ್ಮನೆ ಪಾಕಿಸ್ತಾನದ ವಿಡಿಯೋಗಳನ್ನು ಕೇಳಿದರೆ, ಅವರ ಮೀಡಿಯಾ ಚರ್ಚೆಗಳನ್ನು ಗಮನಿಸಿದರೆ ಎಲ್ಲರೂ ಭಾರತ ಬೈತಾ ಇರ್ತಾರೆ ಅಂತ. ಅಲ್ಲ, ಯಾಕೆ ಬೈತೀಯ ನೀನಷ್ಟು ಅಂತ ಕೇಳಿದರೆ ಅವ್ನು ಬೈತಾನ ಅವನೆಲ್ಲರೂ. ಆದರೆ ಅದು ಅವನು ಬೈತಾ ಇರೋದಲ್ಲ, ಅಲ್ಲಿಯ ಅಧಿಕಾರಸ್ಥರು ಯಾರು ಅಧಿಕಾರಕ್ಕೆ ಬಂದ್ರೂ ಅವರಿಗೆ ಅಸ್ತ್ರ, ಅದು ಗೆಲ್ಲುವ ಅಸ್ತ್ರ. ಆ ಗೆಲ್ಲುವ ಅಸ್ತ್ರಕ್ಕೆ ಭಾರತ ವಿರೋಧಿ ಮನೋಭಾವವನ್ನು ರೂಪಿಸಿಕೊಂಡು ಬಿಟ್ಟಿದ್ದಾರೆ ಅವರು.
ರೂಪಿಸಿಬಿಟ್ಟು ಅದರಿಂದ ಅವ್ರ ಅಧಿಕಾರಕ್ಕೆ ಬರ್ತಾರೆ. ಸೊ ಹೀಗಾಗಿ
ಈ ಇದನ್ನು ಭಾರತ ರಾಜಕಾರಣಿ ಬಗ್ಗೆ ರಾಜಕಾರಣಿಗಳ ಬಗ್ಗೆನೂ ವಿರೋಧ ಪಕ್ಷಗಳು ಅಂದರೆ ಆ ಪಕ್ಷಗಳು ಹೇಳ್ತಾ ಇರ್ತವೆ, ನೀವು ಸುಮ್ಮನೆ ಅದನ್ನು ಎತ್ತುಕೊಂಡು ಅದನ್ನು ರೈಸ್ ಮಾಡಿ ಈ ಹೊತ್ತಿನಲ್ಲಿ ಮಾಡ್ತೀರಿ ಅಂತ.
ಎಸ್ ಎಸ್ ಹೌದು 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 ಹೌದು
ಹಾಗಾಗಿ ಅದೊಂದು ಇದ್ದೇ ಇರುತ್ತೆ. ಅದನ್ನು ಮೀರಿ ಯೋಚನೆ ಮಾಡಬೇಕಾಗತ್ತೆ. ಈಗ ಅದು ಇದು ಇದು ಈ ಪಾಕಿಸ್ತಾನ ಅಂತಲೇ ಇರಲಿ, ಪಾಕಿಸ್ತಾನದ ಅಷ್ಟು ಎಲ್ಲರ ಮನೋಭಾವ ಅದ ಎಲ್ಲರ ಮನೋಭಾವವಾಗಿ ಆಗಿಸಲಾಯಿತಾ ಅಂತ ನೋಡಿದಾಗ ಅಲ್ಲೆಲ್ಲ ಒಂದು ಸರಿಪಡಿಸೋದಕ್ಕೆ ಬರೋದು ಅಂತ ಇರತ್ತೆ ಅಂತ.
ಎಸ್ ಎಸ್ ಸೊ ಅದು ಒಬ್ಬ ಮುತ್ಸದ್ದಿ ಮಾಡೋಕ್ಕೆ ಸಾಧ್ಯ, ಒಬ್ಬ ನಿಜವಾದ ನಾಯಕ ಅದನ್ನು ಮಾಡ್ತಾನೆ.
ಹಾಂ,
ಎಲೆ ಎಲೆಕ್ಷನ್ ದೃಷ್ಟಿಯಲ್ಲಿ ಇಟ್ಕೊಂಡು ಮಾಡುವಂಥ ನಾಯಕರು ಯಾರೂ ಅದನ್ನು ಮಾಡೋಕ್ಕೆ ಹೋಗಲ್ಲ.
ಇಲ್ಲ, ಮಾಡಲ್ಲ. ಹಾಗೆ ಅಂದರೆ ಅದೇ ಸಮೂಹಕ್ಕೆ ಒಂದು ಯೋಚನೆ, ಅಂದರೆ ಸಮೂಹವೇ ಒಂದೇ ಥರ ಯೋಚಿಸುತ್ತೆ ಅನ್ನೋದಕ್ಕೆ ಇದಿಷ್ಟು ಬಂತು.
ಹ್ಞೂ ಹ್ಞೂ
ಮನುಷ್ಯ ಹೇಗೆ ಯೋಚಿಸ್ತಾನೆ ಅನ್ನೋದ್ರ ಮೇಲೆ ಬುದ್ಧಿವಂತರ ಆಟ ಆಡ್ತಾರೆ. ರಾಜಕಾರಣಿಯೂ ಅಷ್ಟೇ, ಬಿಸ್ನೆಸ್ ಮೆನ್ನು ಅಷ್ಟೇ. ಏನು ಫಸ್ಟ್ ಮೊದಲು ದುರ್ಯೋಧನ ನುಗ್ಗದ, ಅವನು ಅವನ ಕಡೆ ಅವರೆಲ್ಲ ಬಂದರು. ಬಂದು ದುರ್ಯೋಧನನನ್ನು ಯುಧಿಷ್ಠಿರ ಮೂರ್ಛೆ ತಪ್ಪುವಂತೆ ಮಾಡ್ದ. ಆಗ ದ್ರೋಣರು ಧಾವಿಸಿದರು. ದ್ರೋಣರು ಧಾವಿಸ್ತಾ ಇದ್ದಂತೆ ಎಲ್ಲರೂ ದ್ರೋಣರ ಕಡೆ ಧಾವಿಸಿದ್ರು ಅವರು. ಅವರೆಲ್ಲರೂ ದ್ರೋಣರ ಮೇಲೆ ಇವತ್ತೊಂದು ಸಿಟ್ಟಿದೆ ಎಲ್ಲರಿಗೂ, ತಡೆದಿದ್ದಾರಲ್ಲ, ಎರಡು ದಿನ ತಡೆದಿದ್ದಾರೆ, ಸಿಟ್ಟಿರದೇ ಇರತ್ತಾ ಅಂತ. ಆದರೆ ಹೆಂಗೆ ಹೋಗುತ್ತೆ ಅನ್ನೋದಕ್ಕೆ ಹಿಂದಿನ ದಿನ ಅಭಿಮನ್ಯುವಿನ ಇದ್ರ ದಿವಸನೂ ದ್ರೋಣರು ಯಾರು ಒಳಗೆ ಬರ್ದಿದ್ದಂಗೆ ತಡೆದಿದ್ದಾರೆ ನೋಡಿ. ಎಂಥ ಎಂಥ ದ್ರೋಣರು ಅನ್ನೋರು ಅಂದರೆ ಅವರು ಯಾಕೆ ನಿಷ್ಣಾತರು ಧನುರ್ವಿದ್ಯೆಯಲ್ಲಿ ಅಂತ ಕರೀತಾರೆ ಅನ್ನೋದು ಕಾಣಿಸುತ್ತೆ. ಎರಡು ದಿನ ಪಾಂಡವ ಸೈನ್ಯವನ್ನ ಅವರು ಕೆಲಸ ಇಲ್ಲಿದ್ದಂಗೆ ಮಾಡಿ ಹಾಕಿದ್ದಾರೆ. ಹಿಂದಿನ ದಿವಸನೂ ಇವ್ರಿಗೆ ಏನೂ ಮಾಡೋಕ್ಕಾಗಿಲ್ಲ. ಹೋಗಿ ನಿಂತ್ಕೊಂಡಿದ್ರು ಚಕ್ರವ್ಯೂಹದ ಮುಂದೆ ನಿಂತ್ಕೊಳ್ಳೋದು, ಅಲ್ಲೇ ಬಾಣ ಬಿಡ್ತಾ ಅಲ್ಲೇ ಕತ್ತಿ ತಿರುಗಿಸ್ತಾ ನಿಂತ್ಕೋಬೇಕು. ಎರಡನೇ ದಿನನೂ ಇವತ್ತು ಕೂಡ ಒಳಗೆ ಹೋಗಕ್ಕೆ ಬಿಡಲಿಲ್ಲ ಅವರಿಗೆ ಅಂತ, ಮುನ್ನುಗ್ಗಕ್ಕೆ ಬಿಡಲಿಲ್ಲ ಅಂತ. ಹಾಗಾಗಿ ದ್ರೋಣರ ಮೇಲೆ ಎಲ್ಲರಿಗೂ ಸಿಟ್ಟು ಬಂದ್ಬಿಟ್ಟಿರುತ್ತೆ. ಇದು ಸಾಮರ್ಥ್ಯ ಅಂತ ಅಂದರೆ, ಇದು ತ ಸಾಮರ್ಥ್ಯ ಯಾವುದು ಅಂದರೆ ಯುದ್ಧದ ಒಂದು ತಜ್ಞತೆ ಅಥವಾ ಯುದ್ಧದ ತಂತ್ರಗಾರಿಕೆ ಇದೆಯಲ್ಲ ಅದು ಎಂಥದ್ದು ಅಂತ. ಬಲ, ಶಕ್ತಿ, ಕೌಶಲ, ಅಸ್ತ್ರ ಅದೆಲ್ಲ ಬೇರೆ. ಆದರೆ ಇದೆಲ್ಲ ಇದ್ದೂ ಕೂಡ ಯುದ್ಧಕ್ಕೆ ಬೇರೆ ತಿರುವು ಕೊಡಬಹುದು ಅಂತ ಅಂದರೆ ಅದು ದ್ರೋಣರೇ ಕಾಣಿಸ್ತಾರೆ ಅಲ್ಲಿ.
ಎಸ್ ಎಸ್
ಇದು ಭೀಷ್ಮನ ಹತ್ತು ದಿನಗಳಲ್ಲಿ ಕೂಡ ಈ ಥರದ್ದು ನಡೆದಿಲ್ಲ.
ಹ್ಞೂ ಹ್ಞೂ
ಆದರೆ ದ್ರೋಣರು ಬರ್ತಾ ಇದ್ದ ಹಾಗೇನೆ ಎರಡು ದಿನಗಳ ಕಾಲ ಪಾಂಡವರಿಗೆ ಉದ್ಯೋಗ ಇಲ್ಲಿದ್ದಂಗೆ ಮಾಡಿದ್ದಾರೆ. ಅಂದರೆ ಪಾಂಡವ ಸೈನ್ಯಕ್ಕೆ ಪ್ರಾಯಶಃ ಹಿಂದೆ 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 ಇದ್ದ ಲಕ್ಷ ಲಕ್ಷ ಪಾಂಡವ ಸೈನಿಕರು ಎರಡು ದಿನ ಏನೂ ಮಾಡಿಲ್ಲ.
ಹ್ಞೂ ಹ್ಞೂ ಎಂಟ್ರಿ ಕೊಡೋಕ್ಕೆ ಆಗಿಲ್ಲ.
ಯಾಕೆಂದರೆ ಮುಂದಿದ್ದವ್ರು ಯುದ್ಧ ಮಾಡ್ತಾ ಇದ್ರು, ಮುಂದಿದ್ದವ್ರು ಸತ್ರ ಹಿಂದಿನವ್ರು ಮುಂದೆ ಬರಬೇಕು, ಎಂಟ್ರಿ ಕೊಡೋಕ್ಕಾಗಿಲ್ಲ.
ಹ್ಞೂ ಎಕ್ಸಾಕ್ಟ್ಲಿ.
ಕಿಲೋಮೀಟರ್ ಗಟ್ಟಲೆ ದೂರದಲ್ಲಿ ಇರ್ತಾರಲ್ಲ, ಅವ್ರು ಏನು ಮಾಡಿರ್ತಾರೆ, ನಿಂತ್ಕೊಂಡಿರ್ತಾರಷ್ಟೇ ಬೆಳಗಿನ ಸಂಜೆ ಅವರಿಗೆ. ಹಾಗಾಗಿ ಈಗ ನುಗ್ಗಿದ್ರು. ಸಾತ್ಯಕಿ ನುಗ್ಗದ, ಯುಧಿಷ್ಠಿರ, ನಕುಲ, ಸಹದೇವ, ಧೃಷ್ಟದ್ಯುಮ್ನ, ಶತಾನೀಕ, ವಿರಾಟ. ಶತಾನಿಕ ಅಂದರೆ ವಿರಾಟನ ತಮ್ಮ ಒಬ್ಬ ಶತಾನಿಕ ಅಂತ ಇದ್ದಾನೆ ಅವನು. ಇಬ್ಬರು ತಮ್ಮಂದರು ವಿರಾಟನಿಗೆ, ಇಬ್ಬರ ಹೆಸರು ಶತಾನಿಕ ಅಂತ ಉಲ್ಲೇಖ ಇದೆ.
ಹ್ಞೂ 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 ಇಬ್ಬರ ಹೆಸರು ಅಂದರೆ ಒಂದು ಓ ಓಕೆ.
ಇಬ್ಬರು ತಮ್ಮಂದರ ಹೆಸರು ಶತಾನಿಕ ಅಂತಲೇ.
ಹಾಗೆ ಹೆಸರಿಡ್ತಿದ್ರಾ ಅಂತ ಒಂದು ಪ್ರಶ್ನೆ ಬರುತ್ತೆ. ಇಬ್ಬರನ್ನು ಶತಾನಿಕ ಅಂತ ಕರೆದಿದ್ದಾರೆ. ಅದು ಇದು ಆಗಿರ್ಬೋದು. ಆನೀಕ ಅಂದರೆ ಒಂದು ಸೈನ್ಯದ ಲೆಕ್ಕ ಅದು. ಈ ಅಕ್ಷೌಹಿಣಿ ಅಂತ ಹೇಗೆ ಹೇಳ್ತೀವೋ ಹಾಗೆ ಗುಲ್ಮ, ಆನೀಕ, ಅಕ್ಷೌಹಿಣಿ ಅಂತೆಲ್ಲ ಸೈನ್ಯದ ಒಂದು ಲೆಕ್ಕ. ಇಷ್ಟಿದ್ರೆ ಇದು, ಅದು ಅದು ಅಂತ, ಅದು ಇಷ್ಟಾದರೆ ಇದು ಅಂತ ಬರುತ್ತೆ. ಇಷ್ಟು ಕುದುರೆ, ಇಷ್ಟು ಆನೆ, ಇಷ್ಟು ಪದಾತಿ, ಇಷ್ಟು ರಥಗಳಿದ್ರೆ ಇದು, ಅಂತಹ ಹತ್ತಿದ್ರೆ ಇದು ಅಂತ ಹಿಂಗೊಂದು ಲೆಕ್ಕ ಕೊಡ್ತಾ ಹೋಗ್ತಾರೆ ಅವರು. ಅದರಲ್ಲಿ ಆನೀಕ ಅಂತ ಒಂದು ಲೆಕ್ಕ, ಅದು ಅಕ್ಷೌಹಿಣಿಗಿಂತ ಹಿಂದಿನದ್ದು. ಆ ಶತ ಆನೀಕ ಅನ್ನುವಾಗ ನೂರು ಆನೀಕಗಳು ಅಂತ ಅರ್ಥ ಬರುತ್ತೆ. ಅಥವಾ ಅದನ್ನು ನೂರಾರು ಅಂತ ಅರ್ಥ ಮಾಡಿಕೊಂಡ್ರೆ ಆ ಅರ್ಥದಲ್ಲಿ ಹೇಳಿರಬಹುದಾ ಅಂತ. ಅಂದರೆ ನಾಮಕರಣ ಮಾಡಿದ ಹೆಸರಲ್ಲದೆ ದೊಡ್ಡ ಸೈನ್ಯದ ಅಧಿಪತಿ ಅನ್ನೋ ಅರ್ಥದಲ್ಲಿ ಹೇಳಿದಾರ ಏನೋ ಗೊತ್ತಾಗಲ್ಲ ಅದು. ಬಟ್ ಇಬ್ಬರ ಹೆಸರು ಶತಾನೀಕ ಅಂತ ಇದೆ. ಕೇಕೆಯರು, ಮತ್ಸ್ಯರು, ಶಾಲ್ವರು ಇವರ ಇಷ್ಟೂ ಜನ ದ್ರೋಣರ ಕಡೆ ನುಗ್ಗುತ್ತಾರೆ.
ಓಕೆ.
ದ್ರುಪದ ಮತ್ತೆ ಸಹಜವಾಗಿ ದೃಷ್ಟದ್ಯುಮ್ನ, ಅವನಿಗೆ ಒಂದೇ ಗುರಿಯಲ್ಲ.
ಹ್ಞೂ ಹ್ಞೂ
ದ್ರೌಪದಿಯ ಮಕ್ಕಳು ghatotkacha, ಪ್ರಭದ್ರಕರು, ಅವರು ನುಗ್ಗಿದ್ರು ಅಂದರೆ ದ್ರೋಣರ ಎದುರಿಗೆ ಬಂದು ಬರೋ ಬಿಡೋದಿಲ್ಲ, ಸೈನ್ಯ ತಗೊಂಡು ಆ ಕಡೆಗೆ ಹೋಗ್ತಾರೆ, ಎಷ್ಟೆಷ್ಟೋ ದೂರದಲ್ಲಿ ಇರ್ತಾರಲ್ಲ. ಆಗ ಒಂದು ಘೋರವಾದ ಯುದ್ಧ ನಡೀತೆ, ಮತ್ತೆ ಮುಂದುವರಿಯತ್ತೆ. ಮೊದಲು ನಡೀತಾ ಇತ್ತಲ್ಲ, ಅದು ಮುಂದುವರಿಯತ್ತೆ. ಆದರೆ ಎರಡೂ ಸೈನ್ಯವೂ ಇನ್ನೂ ಬೆಳಕಿನ ವ್ಯವಸ್ಥೆ ಮಾಡ್ಕೊಂಡಿಲ್ಲ ಅಂತ ಸಂಜಯ ಅದನ್ನು ಹೇಳ್ತಾನೆ.
ಹ್ಞೂ ಹ್ಞೂ ಹ್ಞೂ
ಆ ಘೋರವಾದ ತಮಸ್ಸಿತ್ತು ಅಂತ, ಅಂದರೆ ಅಷ್ಟು ಕತ್ತಲೆ ಇತ್ತು, ಅಲ್ಲೇ ಹೋರಾಟ ಮಾಡ್ತಾ ಇದ್ರು. ಅಂದರೆ ಇದು ಒಂದು ವ್ಯವಸ್ಥಿತವಾದ ಯೋಜಿತವಾದ ಯುದ್ಧವೇ ಆಗಿರಲಿಲ್ಲ ರಾತ್ರಿ ಯುದ್ಧ ಅಂತ.
ಆಮೇಲೆ ಎದುರಾಳಿ ಯಾರು, ನಮ್ಮವ್ರು ಯಾರು ಅನ್ನೋದು ಗೊತ್ತಾಗೋದು ಕೂಡ.
ಗೊತ್ತಾಗೋದು ಕಷ್ಟ ಇತ್ತು ಅಂತ, ಗೊತ್ತಾಗೋದು ಕಷ್ಟ ಇತ್ತು ಅಂತ, ಒಂದು ಅಂದಾಜಿನ ಮೇಲಿನ ಯುದ್ಧ ಅನ್ನೋ ಥರ ಹೋಗ್ತಾ ಇತ್ತು ಅಂತ.
ಹ್ಞೂ
ಮತ್ತು ಒಂದಿಷ್ಟು ಹೊಳಪು ಇರ್ತಾ ಇತ್ತು ಅನ್ನೋದು ಬೇರೆ. ಹೆಚ್ಚು ಅಲ್ಲಿ ಬಂಗಾರ ಕಾಣಿಸ್ತಾ ಇತ್ತು. ಆದರೆ ಎಲ್ಲದಕ್ಕೂ ಬಂಗಾರದ ಇದಿರ್ತಾ ಇತ್ತು, ಲೇಪ.
ಲೇಪ. ಹ್ಞೂ ಓಹ್
ಆದರೆ ಬಂಗಾರದ ತಗಡು ಥರದ್ದನ್ನು ಹೊಚ್ಚಿರ್ತಾ ಇತ್ತು. ಅದೊಂದು ಬಾಣ ಇರಲಿ, ಅದೊಂದು ಶಕ್ತಿ ಆಯುಧ ಇರಲಿ, ಗದೆ ಇರಲಿ, ಎಲ್ಲದಕ್ಕೂ ಬಂಗಾರದ ಕವಚ. ಅದು ಭಾರೀ ಬಂಗಾರ ಬಳಸ್ತಾ ಇದ್ರು ಅವರು. ಮತ್ತು ಆಯುಧಗಳೆಲ್ಲ ಭಾಳ ಚಂದಗೊಳಿಸ್ಕೊಳ್ತಾ ಇದ್ರು ಅದನ್ನು. ಪ್ರತಿಯೊಬ್ಬನ ಆಯುಧಕ್ಕೂ ಅದೊಂದು ಅಲಂಕಾರ ಇರ್ತಾ ಇತ್ತು, ಒಂದು ರೂಪ ಇರ್ತಾ ಇತ್ತು, ಅದು ಭಾಳ ಹೆಸರು ಇರ್ತಿತ್ತು, ಆಕರ್ಷಕವಾಗಿ ಕಾಣೋ ಹಾಗೆಲ್ಲ ಮಾಡ್ಕೋತಾ ಇದ್ರು ಅದನ್ನ, ಹಾಗೆಲ್ಲ ಇರ್ತಾ ಇತ್ತು ಅದು.
ಓಕೆ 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 ಹ್ಞೂ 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 ಅದಕ್ಕೆ ಹೆಸರು ಇರ್ತಿತ್ತು. ಹ್ಞೂ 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 ಹ್ಞೂ
ಹಾಗಾಗಿ ಅದಿದೆಯಲ್ಲ, ಲೋಹಗಳಿವೆಯಲ್ಲ, ಲೋಹ ಲೋಹ ತಾಗದಾಗ ಬರುವ ಬೆಳಕು ಈ ಥರದ್ದು ಕಾಣ್ತಾ ಇತ್ತು. ಆಮೇಲೆ ಒಂದು ಚ ನಕ್ಷತ್ರ ಚಂದ್ರನ ಬೆಳಕು ಎಷ್ಟಿರ್ತೋ ಅಷ್ಟು ಅಂತ ಇತ್ತು.
ನಕ್ಷತ್ರದ ಬೆಳಕು.
ಅದೇ ಅದನ್ನೇ ಹೇಳ್ತಾರೆ, ಹೇಳ್ತಾನೆ ಅವನು ಏನಂದರೆ ಶಾತಕೌಂಭೈಶ್ಚ ಕವಚೈರ್ ಭೂಷಣೈಶ್ಚ ತಮೋಭ್ಯಗಾತ್ ಅಂತ. ಅಂದರೆ ಈ ಕವಚ ಧರಿಸ್ಕೊಳ್ತಾ ಇದ್ರಲ್ಲ, ಕವಚವು ಬಂಗಾರದ್ದಾಗಿರ್ತಾ ಇತ್ತು, ಹೊರಗಡೆ ಬಂಗಾರದ್ದು ಅಂತ.
ಹ್ಞೂ ಹ್ಞೂ ಹ್ಞೂ
ಆವಾಗ ಏನಾಗುತ್ತೆ, ಅದು ಹೊಳೆಯತ್ತಲ್ಲ, ಈ ಈ ಇದೇ ಇದೇ ಬೆಳಕಾಯ್ತು ಅಂತ.
ಹ್ಞೂ ಹ್ಞೂ ಓಕೆ.
ಭಯಂಕರವಾದ ಯುದ್ಧವೇ ಮುಂದುವರಿತಾ ಇರುವಾಗ ದ್ರೋಣರು ದೃಷ್ಟದ್ಯುಮ್ನನ ಮಕ್ಕಳನ್ನ ಕೊಲ್ತಾರೆ.
ಓಕೆ.
ದೃಷ್ಟದ್ಯುಮ್ನನ ಮಕ್ಕಳನ್ನ.
ಹ್ಞೂ ಹ್ಞೂ ಹ್ಞೂ
ಎಷ್ಟು ಮಕ್ಕಳನ್ನ ಅಂತ ಅವನ ಮಕ್ಕಳು ಹಿಂದೂ ಬಂದಿದ್ದಾರೆ, ಕೆಲವರು ಸತ್ತಿದ್ದಾರೆ, ಎಷ್ಟು ಮಕ್ಕಳಿದ್ರು ಅನ್ನೋದೆಲ್ಲ ಇಲ್ಲಿ ಗೊತ್ತಾಗೋದಿಲ್ಲ. ಅವನ ಕೆಲವು ಮಕ್ಕಳನ್ನ ಕೊಲ್ತಾರೆ ಇಲ್ಲಿ
ಅಂದರೆ ದ್ರುಪದನ ಮೊಮ್ಮಕ್ಕಳು.
ದ್ರುಪದನ ಮೊಮ್ಮಕ್ಕಳು.
ಹ್ಞೂ ಹ್ಞೂ
ದ್ರೋಣರನ್ನ, ಆ ದ್ರೋಣರ ಕಡೆಗೆ ಎಲ್ಲ ವೀರರು ನುಗ್ಗಿ ಬರ್ತಾ ಇದ್ರಲ್ಲ, ಅದರಲ್ಲಿ ಮೊದಲು ಶಿಬಿ ಬರ್ತಾನೆ. ಶಿಬಿ ದೇಶದ ದೊರೆ, ಶಿಬಿ ಅಂತ ಒಂದು ದೇಶ, ಅದರ ದೇಶದ ರಾಜ.
ಓಕೆ
ಅವನಿಗೆ ದ್ರೋಣರಿಗೆ ಯುದ್ಧ ಆರಂಭ ಆಗತ್ತೆ.
ಓಕೆ.
ಸ್ವಲ್ಪ ಹೊತ್ತು ಯುದ್ಧ ನಡೆಯುತ್ತೆ. ನಡೀತಾ ಇದ್ದ ನಡೀತಾ ಇದ್ದ ಹಾಗೆ ದ್ರೋಣರು ಅವನ ಕುದುರೆಗಳನ್ನು ಕೊಲ್ತಾರೆ, ಸಾರಥಿಯನ್ನು ಕೊಲ್ತಾರೆ, ಅವನ ಕತ್ತನ್ನು ಕತ್ತರಿಸಿ ಬಿಡ್ತಾರೆ.
ಶಿಬಿ ಅಂತ ಒಬ್ಬ ರಾಜನ ಕತೆ ಬರುತ್ತಲ್ಲ, ಅದು ಸರ್? ಅದು
ಅದೇ ಅದೇ ಶಿಬಿ ರಾಜದ ರಾಜನ ವಂಶವೇ.
ಓಕೆ ಓಕೆ. ಹ್ಞೂ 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 ಹ್ಞೂ
ಆ ಶಿಬಿ ಬರೋದು ಬಹಳ ಹಿಂದೆ, ತನ್ನ ತೊಡೆಯ ಮಾಂಸವನ್ನ ಗಿಡಗಕ್ಕೆ ಕೊಟ್ಟ ಕಥೆ ಅದು. ಅವನು ಶಿಬಿಯ ಹೀಗಾಗ್ತಾ ಇದ್ದಾಗೆ ಕಲಿಂಗರು ನುಗ್ಗುತ್ತಾರೆ. ಕಲಿಂಗರು ಅಂದರೆ ಈ ಕಡೆಯಿಂದ, ಈ ಕಡೆ ಅಂದರೆ ದುರ್ಯೋಧನನ ಕಡೆಯಿಂದ, ದುರ್ಯೋಧನನ ಕಡೆಯಿಂದ.
ಓಕೆ. ಹ್ಞೂ
ಯಾಕೆಂದರೆ ಆ ಕಲಿಂಗದ ದೊರೆಯನ್ನ ಅವನು ಕೊಂದಿದ್ದ ಹಗಲು ನುಗ್ಗಿ ಹೋಗ್ತಾ ಇರುವಾಗ. ಹಾಗಾಗಿ ಅವನ ಮಗ ತನ್ನ ಸೈನ್ಯವನ್ನು ಕಟ್ಕೊಂಡು ಭೀಮನ ಮೇಲೆ ನುಗ್ಗುತ್ತಾನೆ. ಅವನ ಜೊತೆಗೊಂದು ಯುದ್ಧ ನಡೆಯುತ್ತೆ ಕಲಿಂಗ ರಾಜಕುಮಾರನ ಜೊತೆಗೆ. ಇವನು ಅವನು ಭೀಮನಿಗೆ ಬಾಣ ಬಿಡ್ತಾನೆ. ಇವನು ಸಿಟ್ಟಿಂದ ತನ್ನ ರಥದಿಂದ ಹಾರ್ತಾನೆ ಅವನ ರಥಕ್ಕೆ.
ಹ್ಞೂ
ಭೀಮನ ಯುದ್ಧ ಬೇರೆ ಬೇರೆ, ಅವನ ವೈಖರಿ ಬೇರೆ ಅಲ್ಲ. ಮುಷ್ಟಿಯಲ್ಲಿ ಗುದ್ದುತ್ತಾನೆ ಅವನನ್ನು.
ಹ್ಞೂ
ಅದು ಹೆಂಗೆ ಗುದ್ದಿದನಂತೆ ಅಂದರೆ, ಹೆಂಗೆ ಗುದ್ದಿ ಗುದ್ದಿ ಹಾಕಿದ್ದಂದರೆ, ಸರ್ವಾಣ್ಯಸ್ಥೀನಿ ಸಹಸಾ ಪ್ರಾಪತನ್ವೈ ಪೃಥಕ್ ಪೃಥಕ್ ಅಂತ. ಅವನ ದೇಹದ ಮೂಳೆಗಳೆಲ್ಲ ಬೇರೆ ಬೇರೆಯಾಗಿ ನೆಲಕ್ಕೆ ಬಿದ್ದುವಂತೆ. ಆಗ ಕರ್ಣ ಮುನ್ನುಗ್ಗುತ್ತಾನೆ ಭೀಮನ ಕಡೆಗೆ ಬಾಣ ಬಿಡೋದಕ್ಕೆ. ಈಗ ಕರ್ಣ ನುಗ್ಗಿದಾಗ ಇವನು ಎಲ್ಲಿದ್ದಾನೆ ಅಂದರೆ ಅವನ ರಥದಲ್ಲಿದ್ದಾನೆ ಭೀಮ.
ತನ್ ಅಂದರೆ ಅವನ ಪಾಳೆಯದಲ್ಲೇ ಇದ್ದಾನೆ.
ಅವನ ಪಾಳೆಯದಲ್ಲಿ ಅವನ ರಥದಲ್ಲಿದ್ದಾನೆ. ಅವನು ಅಲ್ಲಿಂದ ಮತ್ತೆ ಹಾರಿ ತನ್ನ ರಥಕ್ಕೆ ಬರ್ತಾನೆ. ತನ್ನ ರಥಕ್ಕೆ ಹಾರದವನು ಧ್ರುವ ಅಂತ ಅವನ ರಥಕ್ಕೆ ಹಾರ್ತಾನೆ. ಧ್ರುವ ಅಂತ ಶತ್ರುಪಕ್ಷದ ಒಬ್ಬ ವೀರ ಧ್ರುವ ಅಂತ, ಅವನನ್ನು ಮುಷ್ಟಿಯಿಂದ ಗುದ್ದು ಕೆಡವುತ್ತಾನೆ ಭೀಮ.
ಹಾಂ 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 ಭೀಮ. ಓಕೆ.
ಅಲ್ಲಿಂದ ಜಯರಾತ ಅಂತ ಅವನ ರಥಕ್ಕೆ ಹಾರ್ತಾನೆ. ಅವನಿಗೂ ಅದೇ ಗತಿ ಮಾಡ್ತಾನೆ.
ಬಾಣ ಬಿಡ್ಬೋದಾಗಿತ್ತಲ್ಲ ಇವನು, ಯಾಕೆ ಹಾರ್ಯಾರು ಹೋಗಿ?
ಅವನ ಸ್ಟೈಲ್ ಅದು. ಅದು
ಬಾಣ ಬಿಟ್ಟರೆ ಸಮಾಧಾನ ಆಗಲ್ಲ, ಯಾಕಂದ್ರೆ ನಮ್ಮ ಕೈಯಲ್ಲಿ ನಾವೇನು ಮಾಡ್ದಂಗಿಲ್ಲ ಆ್ಯಕ್ಚುಲಿ. ಬಾಣ ಮಾಡುತ್ತೆ ಜಾಸ್ತಿ ಕೆಲಸ. ಗುದ್ದಿ ಸಾಯಿಸಿದ್ರೆ ಒಂಥರ
ಆನಂದ. ಅದರಲ್ಲೂ ಜಯದ್ರಥ ಎಡಗೈಲಿ ಗುದ್ದುಕೊಂದಂತೆ ಅವನು.
ಯಾರನ್ನ ಇವ್ರನ್ನ ಈ ಹಾಂ ಜಯರ.
ಹಾ, ಜಯ ಜಯರಾತ ಅಂತ. ಹ್ಮ್ ಇದಿಷ್ಟನ್ನು ಕರ್ಣ ನಿಂತು ನೋಡೋ ಹಂಗಾಗ್ಬಿಡತ್ತೆ.
ಹ್ಞೂ
ಕರ್ಣ ಶಕ್ತ್ಯಾಯುಧವನ್ನ ಎಸಿತಾನೆ ಅವನ ಮೇಲೆ.
ಹ್ಞೂ
ಶಕ್ತ್ಯಾಯುಧವನ್ನ ಎಸೆದ್ರೆ ಇವನು ಅದನ್ನು ಕೈಲಿ ಹಿಡ್ಕೊಂಡು ಮತ್ತೆ ಹಿಂದಿರುಗಿ ಎಸಿತಾನೆ ಭೀಮ.
ಓಕೆ.
ಆ ಅದನ್ನ ಶಕುನಿ ಬಾಣದಿಂದ ಕತ್ತರಿಸ್ತಾನೆ ಮೇಲೆ, ಹಿಂಗೆ ಕರ್ಣನ ಮೇಲೆ ಬೀಳೋಕ್ ಬರ್ತಾ ಇದ್ದಿದ್ದನ್ನ.
ಈ ಶಕುನಿ ಕಾಣದೇ ಇಲ್ಲ, ಅವಾಗ ಅವಾಗ ಹಿಂಗೆ ಕಾಣಿಸ್ತಾನೆ ಸ್ವಲ್ಪ ಅಷ್ಟೇ ಅಲ್ವಾ?
ಹಾ, ಹೌದು ಹೌದು.
ಹ್ಞೂ
ಹ್ಮ್. ಆಗ ದುರ್ಯೋಧನನ ಒಂದಿಷ್ಟು ತಮ್ಮಂದಿರು ಭೀಮನ ಮೇಲೆ ನುಗ್ಗುತ್ತಾರೆ. ದುರ್ಮದ ಅಂತ ಅವನ ಸಾರಥಿಯನ್ನ ಮತ್ತು ಕುದುರೆಗಳನ್ನ ಬಾಣದಿಂದ ಕೊಲ್ತಾನೆ ಭೀಮ. ದುರ್ಮದ ದುಷ್ಕರ್ಣನ ರಥ ಏರ್ಕೊಳ್ತಾನೆ. ಇಬ್ರು ಒಂದೇ ರಥದಲ್ಲಿ ನಿಂತು ಯುದ್ಧ ಮಾಡ್ತಾರೆ.
ಅವರಿಬ್ಬರು ತಮ್ಮಂದಿರ?
ಹಾ, ಅವರ ಜೊತೆಗೆ ಅವರು ಇವನ ಜೊತೆಗೆ ಯುದ್ಧ ಮಾಡ್ತಾ ಇರ್ತಾರೆ. ಅಲ್ಲಿ ಎದುರಿಗೆ ಕರ್ಣ, ಅಶ್ವತ್ಥಾಮ, ದುರ್ಯೋಧನ, ಕೃಪಾ, ಸೋಮದತ್ತ, ಬಾಹ್ಲೀಕ ಇಷ್ಟು ಜನ ಇರ್ತಾರೆ. ಅವರೆದುರಿಗೆ ಕಾಲಲ್ಲಿ ಒದ್ದು ಅವರ ರಥವನ್ನ ಚೂರು ಚೂರು ಮಾಡ್ತಾನೆ ಭೀಮ.
ಓ ಹ್ಞೂ ಹ್ಞೂ
ಅವರಿಬ್ಬರದ್ದು ಮಾಡಿ ಅವರಿಬ್ಬರನ್ನ ಮುಷ್ಟಿ ಮತ್ತು ಕಾಲಿನಿಂದ ಒದ್ದು ಮುಷ್ಟಿಯಲ್ಲಿ ಹೊಡೆದು ಕೊಲ್ತಾನೆ ಮತ್ತಿಬ್ಬರನ್ನ. ಇವನ ಆ ಆ ಇದಿದೆಯಲ್ಲ, ಭೀಕರತೆ ಇದೆಯಲ್ಲ, ಅದು ನೋಡಿ ಪಲಾಯನ ಮಾಡ್ತಾರೆ ಸೈನಿಕರು.
ಹ್ಞೂ ಹ್ಞೂ ಹ್ಞೂ
ಇನ್ನಷ್ಟು ಜನ ಧೃತರಾಷ್ಟ್ರನ ಮಕ್ಕಳು ಮತ್ತೆ ನುಗ್ಗುತ್ತಾರೆ.
ಓಕೆ
ನುಗ್ಗಿ ಭೀಮನನ್ನ ಸುತ್ತುವರಿತಾರೆ. ಅಲ್ಲಿ ಸೋಮದತ್ತ ಇರ್ತಾನಲ್ಲ, ಅವನು ಸಾತ್ಯಕಿಯ ಎದುರು ಹೋಗಿ ನಿಲ್ತಾನೆ. ಸೋಮದತ್ತ ಯಾರು ಅಂದ್ರೆ ಭೂರಿಶ್ರವಸನ ತಂದೆ, ಬಾಹ್ಲಿಕನ ಹಾ ಬಾಹ್ಲಿಕನ ಮಗ ಸೋಮದತ್ತ, ಭೂರಿಶ್ರವಸನ ತಂದೆ.
ಓಕೆ ಹ್ಞೂ ಮಧ್ಯದಲ್ಲಿರೋ ಹ್ಞೂ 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 ಹ್ಞೂ
ಭೂರಿಶ್ರವಸನನ್ನ ಸಾತ್ಯಕಿ ಕೊಂದಿದಾನಲ್ಲ, ಪ್ರಾಯೋಪವೇಶ ಕತೆ ಹಿಂದೆ ನೋಡಿದ್ವಲ್ಲ, ಅದು ಆ ಸಿಟ್ಟಿರತ್ತೆ ಅವನಿಗೆ.
ಹೌದು ಹೌದು ಹೌದು
ಹಾಗಾಗಿ ಈಗ ಸಾತ್ಯಕಿ ಅವನ ಎದುರಿಗೆ ಸಿಗ್ತಾನಲ್ಲ, ಅವನ ಎದುರಿಗೆ ಹೋಗಿ ಹೇಳ್ತಾನೆ, ನೀನು ಇಲ್ಲಿಯವರೆಗೆ ಜಗತ್ತಿನಲ್ಲಿ ಇದ್ದ ಕ್ಷತ್ರ ಧರ್ಮ ಅಂತ ಏನಿತ್ತೋ, ಕ್ಷತ್ರಿಯ ಧರ್ಮ ಅಂತ ಏನಿತ್ತೋ ಅದನ್ನು ಮೀರಿ ನಡೆದಿದೀಯ ನೀನು. ಯುದ್ಧದಿಂದ ಹಿಮ್ಮೆಟ್ಟಿದವನನ್ನ, ದೀನನಾದವನನ್ನ, ಕೈಯಲ್ಲಿ ಶಸ್ತ್ರ ಇಲ್ಲದೆ ಇದ್ದವನನ್ನ ಯಾರೂ ಪ್ರಾಜ್ಞನಾದ ಕ್ಷತ್ರಿಯ ಯಾರೂ ಕೂಡ ಕೊಲ್ಲೋದಿಲ್ಲ. ಯಾದವರಲ್ಲಿ ಬಹಳ ದೊಡ್ಡ ವೀರರು ಅಂತ ಇಬ್ಬರ ಬಗ್ಗೆ ಹೆಸರಿದೆ. ಒಂದು ಪ್ರದ್ಯುಮ್ನ, ಒಂದು ನೀನು. ಪ್ರದ್ಯುಮ್ನ ಅಂದ್ರೆ ಕೃಷ್ಣನ ಮಗ. ಹೀಗೆ ಇಷ್ಟು ಹೆಸರು ಪಡೆದಿರುವಂತಹ ನೀನು ಇಂಥ ಕೆಲಸವನ್ನು ಹೇಗೆ ಮಾಡದೆ?
ಹ್ಞೂ
ಅದು ಅರ್ಜುನ ಅವನ ಕೈಯನ್ನು ತುಂಡರಿಸಿದಾಗ ಈ ಕೆಲಸವನ್ನು ಹೇಗೆ ಮಾಡದೆ ಅಂತ ಸಿಟ್ಟಿಂದ ಕೇಳ್ತಾನೆ. ನಾನು ಪ್ರತಿಜ್ಞೆ ಮಾಡ್ತಾ ಇದ್ದೇನೆ, ಈಗ ಇವತ್ತು ಬೆಳಗಾಗುವುದರ ಒಳಗೆ ನಾನು ನಿನ್ನನ್ನು ಕೊಂದೇ ಕೊಲ್ತೇನೆ. ಅರ್ಜುನ ನಿನ್ನ ರಕ್ಷಣೆಗೆ ಬರಲಿಲ್ಲ ಅಂತ ಅಂದರೆ,
ಹ್ಞೂ ಓ
ಅರ್ಜುನ ನಿನ್ನ ರಕ್ಷಣೆಗೆ ಬರಲಿಲ್ಲ ಅಂತಂದರೆ ನಿನ್ನನ್ನು ನಾನು ಕೊಂದೇ ಕೊಲ್ತೇನೆ, ನಿನ್ನ ಮಕ್ಕಳು ನಿನ್ನ ಹಿಂಬಾಲಕರು ಎಲ್ಲರನ್ನೂ ಸೇರಿಸಿ ಕೊಲ್ತೇನೆ. ಒಂದೊಮ್ಮೆ ಅಲ್ಲ, ನಿನ್ನನ್ನು ಕೊಲ್ತೇನೆ, ಕೊಂದೇ ಕೊಲ್ಲದೇ ಇದ್ದರೆ ನನಗೆ ನನ್ನ ಮಕ್ಕಳಿಗೆ ಎಲ್ಲರಿಗೂ ಕೂಡ ನರಕ ಬರಲಿ ಅಂತ ಹೀಗೆ ಹೇಳಿ ಶಂಖ ಊದ್ತಾನೆ ಅವನು, ಗರ್ಜಿಸ್ತಾನೆ ಸೋಮದತ್ತ.
ಓಕೆ ಓಕೆ ಹ್ಞೂ
ಸಾತ್ಯಕಿ ಅದಕ್ಕೆ ಉತ್ತರ ಕೊಡ್ತಾನೆ. ಭೂರಿಶ್ರವಸ್ ನಿನ್ನ ಮಗ ಸತ್ತ, ಶಲ ಕೂಡ ಸತ್ತಿದ್ದಾನೆ. ಅದಕ್ಕಿಂತ ಮೊದಲು ಇನ್ನೊಬ್ಬ ಮಗ ಶಲ ಅಂತ, ಅವನು ಮೊದಲೇ ಸತ್ತಿರ್ತಾನೆ. ಭೂರಿ, ಭೂರಿಶ್ರವಸ್, ಶಲ ಅಂತ ಮೂರು ಜನ ಮಕ್ಕಳು ಇವನಿಗೆ. ಅದರಲ್ಲಿ ಶಲ ಕೂಡ ಸತ್ತ, ಈಗ ಭೂರಿಶ್ರವಸ್ ಕೂಡ ಸತ್ತ. ಈಗ ಈಗ ಮುಂದಿನದ್ದು ನಿನ್ನ ಪಾಳಿ ಅಂತ.
ಹ್ಞೂ
ಮುಂದಿನದ್ದು ನಿನ್ನ ಪಾಳಿ, ನಿಲ್ಲು ಅಂತ ಹೇಳ್ತಾನೆ.
ಹ್ಞೂ
ಒಂದೊಮ್ಮೆ ನಿನ್ನ ನಾನೀಗ ನಾನು ಇವತ್ತು ನಿನ್ನನ್ನು ಕೊಲ್ತೇನೆ, ನನ್ನದು ಪ್ರತಿಜ್ಞೆ ಇದೆ, ಕೃಷ್ಣನ ಪಾದದಾಣೆಯಾಗಿ ನಾನು ಪ್ರತಿಜ್ಞೆ ಮಾಡ್ತಾ ಇದ್ದೇನೆ, ನಿನ್ನನ್ನು ಕೊಲ್ತೇನೆ ಅಂತ. ನನ್ನ ಕಣ್ಣೆದರಿಂದ ಓಡಿ ಹೋದೆ ಅಂದರೆ ಮಾತ್ರ ನೀನು ಬದುಕೊಳ್ತೀಯ ಅಂತ. ಅಂದರೆ ಪಲಾಯನ ಮಾಡದೇ ಇದ್ದರೆ ಕೊಲ್ತೇನೆ ನಿನ್ನನ್ನು. ಹೀಗೆ ಇಬ್ಬರೂ ಪ್ರತಿಜ್ಞೆ ಮಾಡಿ, ಇಬ್ಬರ ಕಣ್ಣು ಕೆಂಪಾಗಿತ್ತು, ಸಿಟ್ಟಿನಿಂದ ಒಬ್ಬರೊಬ್ಬರು ಬಾಣ ಬಿಡೋದಕ್ಕೆ ಆರಂಭ ಮಾಡ್ತಾರೆ. ಈ ಪ್ರತಿಜ್ಞೆ ನಡೀತಾ ಇರುವಾಗ ಅದನ್ನು ಕೇಳಿದ ದುರ್ಯೋಧನ ಹತ್ತು ಸಾವಿರ ರಥಗಳೊಂದಿಗೆ ಒಂದು ಸಾವಿರ ಆನೆಗಳೊಂದಿಗೆ ಸೋಮದತ್ತನ ಸುತ್ತುವರೆದು ನಿಲ್ತಾನೆ. ಶಕುನಿ ಕೂಡ ಸೋಮದತ್ತನನ್ನು ಸುತ್ತುವರಿತಾನೆ. ಒಂದು ಲಕ್ಷ ಕುದುರೆಗಳ ಸೈನ್ಯದೊಂದಿಗೆ ಸೋಮದತ್ತನ ರಕ್ಷಣೆಗೆ ಬರ್ತಾನೆ ಅವನು ಕೂಡ. ಅವನ ರಕ್ಷಣೆಗೆ ಅವ್ರು ನಿಂತಿರ್ತಾರೆ. ಸಾತ್ಯಕಿ ಮತ್ತು ಸೋಮದತ್ತನ ಯುದ್ಧ ಆರಂಭ ಆಗತ್ತೆ.
ಓಕೆ.
ಇದನ್ನು ನೋಡಿ ಧೃಷ್ಟದ್ಯುಮ್ನ ಸಾತ್ಯಕಿಯ ಸಹಾಯಕ್ಕೆ ಬರ್ತಾನೆ. ದೊಡ್ಡ ಸೈನ್ಯವನ್ನು ತೆಗೆದುಕೊಂಡು ಬರ್ತಾನೆ. ಸಾತ್ಯಕಿ ಏಕಾಂಗಿ ಆಗ್ತಾನಲ್ಲ ಅಂತ. ಎರಡು ಕಡೆ ಸೈನ್ಯ ಇರುತ್ತೆ, ಅವರಿಬ್ಬರ ಯುದ್ಧ ಮುಂದುವರಿಯತ್ತೆ. ಯುದ್ಧ ಒಂದು ಸ್ವಲ್ಪ ಹೊತ್ತು ಆಗ್ತಾ ಇದ್ದ ಹಾಗೆ ಸಾತ್ಯಕಿಯ ಬಾಣಕ್ಕೆ ಅವನು ಎಚ್ಚರ ತಪ್ತಾನೆ, ಸೋಮದತ್ತ ಎಚ್ಚರ ತಪ್ತಾನೆ.
ಹ್ಞೂ ಹ್ಞೂ
ಅದನ್ನು ನೋಡಿ ಅವನ ಸಾರಥಿ ಅವನ ರಥವನ್ನು ತೆಗೆದುಕೊಂಡು ಹೋಗ್ತಾನೆ. ಅಂದರೆ ಒಂದು ದೊಡ್ಡ ಏನೋ ಒಂದು ಆಗತ್ತೆ ಅನ್ನೋ ಅಷ್ಟೊತ್ತಿಗೆ ಅದು ಅಷ್ಟಕ್ಕೆ ನಿಂತೋಗ್ಬಿಡುತ್ತೆ.
ಡೈಲಾಗ್ ಎಲ್ಲರೂ ಚೆನ್ನಾಗಿ ಹೊಡಿತಾರೆ, ಆದರೆ ಆಟ ಆಡೋಕ್ಕೆ ಕೆಲವರು ಮಾತ್ರ ಬರುತ್ತೆ ಅಂತ.
ಹಾ, ಹೌದೌದು
ಈ ಸಂಸ್ಕೃತದಲ್ಲಿ ಡೈಲಾಗ್ ಹೊಡೆದಾಗ ಇವನು ಮಹಾವೀರನೇ ಅಂತ ಅನಿಸ್ಬಿಡುತ್ತೆ,
ಹೌದು, ಏನೋ ಮಾಡ್ಬಿಡ್ತಾನೆ ಇವನೀಗ.
ಏನೋ ಮಾಡ್ಬಿಡ್ತಾನೆ ಅನ್ಸುತ್ತೆ. ಬಟ್ ಹಂಗೆಲ್ಲ ಆಗಲ್ಲ ಅದು.
ಆಗಲ್ಲ.
ಹ್ಞೂ
ಸೋಮದತ್ತನನ್ನ ಇವನು ಎಚ್ಚರ ತಪ್ಪಿಸಿದ್ದನ್ನು ಕಂಡು ಅಶ್ವತ್ಥಾಮ ಸಿಟ್ಟಾಗಿ ಸಾತ್ಯಕಿಯ ಮೇಲೆ ದಾಳಿಗೆ ಬರ್ತಾನೆ.
ಓಕೆ
ಅವನು ನುಗ್ಗಿದ್ದನ್ನು ನೋಡಿ ಸಾತ್ಯಕಿಯ ಮೇಲೆ ghatotkacha ಅವನ ಕಡೆ ನುಗ್ಗುತ್ತಾನೆ, ಅಶ್ವತ್ಥಾಮನ ಮೇಲೆ.
ಓಕೆ ಓಕೆ.
ghatotkacha ಅದ್ಭುತವಾದ ರಥದಲ್ಲಿ ಬರ್ತಾನೆ. ಅವನ ರಥವನ್ನೇ ಬಾರಿ ವರ್ಣಿಸ್ತಾರೆ ಹೆಂಗಿತ್ತು ಅಂತ.
ಹ್ಞೂ ಹ್ಞೂ
ಅವನು ghatotkacha ರಾಕ್ಷಸ ಅಲ್ವಾ, ರಾಕ್ಷಸ ರಾಜ ಅವನು.
ಹ್ಞೂ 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 ಹ್ಞೂ
ಹಾಗೆ ಅವನದ್ದೇ ಬೇರೆ ಅದು ಅಂತ.
ಹ್ಞೂ ಹ್ಞೂ ಅವನ ಆಕಾರ ಕೂಡ ದೊಡ್ಡದಿರುತ್ತೆ ಅದು.
ಅವನು ದೊಡ್ಡದಿರತ್ತೆ, ಅದು ಕಬ್ಬಿಣದ ರಥ ಆಗಿತ್ತು ಅಂತ ಹೇಳ್ತಾರೆ ಅವನದ್ದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೆ ಈ ಕರಡಿ ಚರ್ಮ ಹೊದಿಸಿದ್ರಂತೆ ಅದಕ್ಕೆ ಅದಕ್ಕೆ
ನಮ್ಮ ಇಮ್ಯಾಜಿನೇಷನ್ಗೆ ಎಷ್ಟೊಂದು ಇದು ಕೊಡುತ್ತಲ್ವಾ ಇದು ಅಲ್ವಾ?
ಹೌದು
ಸೊ ನಾವು ಎಷ್ಟು ಹೆಂಗೆ ಇಮ್ಯಾಜಿನೇಷನ್ ಮಾಡ್ಕೊಳ್ಬೋದು.
ಹೌದು. ಇದನ್ನೆಲ್ಲ ನೋಡ್ದೇನೆ ನಮ್ಮಲ್ಲಿ ಇದನ್ನ ದೃಶ್ಯಕ್ಕೆ ತರುವವರು ಇದನ್ನೆಲ್ಲ ಗಮನಿಸಲಿಲ್ಲ. ತಂದ್ರೆ ಎಷ್ಟು ಚೆನ್ನಾಗಿ ಅದನ್ನು ತರೋದಕ್ಕೆ ಬರ್ತಾ ಇತ್ತು.
ಹೌದೌದೌದು.
ದೊಡ್ಡ ಕಬ್ಬಿಣದ ಒಂದು ರಥ, ಅದಕ್ಕೆ ಕರಡಿಯ ಚರ್ಮವನ್ನು ಹಿಂಗೆ ಹೊಚ್ಚಿರೋದು ಸುತ್ತ ಅನ್ನೋದೆಲ್ಲ.
ಇದೆಲ್ಲ ಮನುಷ್ಯರಿಗೆ ಮಾಡೋಕ್ಕಾಗಲ್ಲ ಸರ್. ಇದು ಇದು ಹಂಡ್ರೆಡ್ ಪರ್ಸೆಂಟ್ ಎ ಐ ಮಾಡುತ್ತೆ.
ಹಾ, ಮಾಡತ್ತೆ, ಕರೆಕ್ಟ್.
ಹಾಂ, ಇದೆಲ್ಲ ಸಾಧ್ಯನೇ ಇಲ್ಲ. ನೀವೆಷ್ಟೇ ಅಂದರೆ ನೀವು ನೀವು ಎಷ್ಟು ಸಾಧ್ಯ ಮಾಡೋಕ್ಕಾಗತ್ತೆ?
ಇಲ್ಲ, ಆಗಲ್ಲ ಆಗಲ್ಲ,
ಆಗಲ್ಲ. ಏನೋ ಅಂದರೆ ಬಿಜ್ ನಾವು ನಾವು ಅದನ್ನು ಫಿಸಿಕಲಾಗಿ ಮಾಡ್ತೀವಿ ಅಂದರೆ it's very ಡಿಫಿಕಲ್ಟ್.
ಮಾಡೋಕ್ಕಾಗಲ್ಲ. ಹೌದು,
But at least ಆ ಆ ಇಮ್ಯಾಜಿನೇಷನ್ ಆದರೂ ಮಾಡಬೇಕಲ್ವಾ ಅದನ್ನ. ಸೊ ಅಂದರೆ ಅಂದರೆ ಇದನ್ನೆಲ್ಲ ಓದ್ಕೊಂಡ್ರೆ ಆ ಇಮ್ಯಾಜಿನೇಷನ್ ಬರುತ್ತೆ ಅಂತ.
ಬರುತ್ತೆ.
ಇಲ್ಲಾಂದ್ರೆ ರಥ ಅಂದರೆ ಅದೇ ಒಂದು ರಥ ಅನ್ನೋದೇ ಥರ ಬರುತ್ತೆ.
ಅದೇ ಅದನ್ನು ಅದಕ್ಕೆ ಒಂದು ಒಂದು ಏನೋ ಒಂದು ಅದನ್ನು ಇಂಪ್ರೊವೈಸ್ ಮಾಡೋದು ಅಷ್ಟೇ ಉಳ್ಕೊಂಡ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ
ಅದಕ್ಕಿಂತ ಒಂದು ಸ್ವಲ್ಪ ಬೇರೆ ಥರ ಮಾಡೋದು ಅಂತ ಉಳ್ಕೊಂಡ್ಬಿಡುತ್ತೆ.
ಹೌದು ಹೌದು ಹೌದು.
ಪಿಶಾಚಿಗಳು ಎಳಿತಿದ್ರಂತೆ ಆ ರಥವನ್ನು.
ಓ ಓಕೆ ಓಕೆ ಹ್ಞೂ ಹ್ಞೂ ಹ್ಞೂ
ಎಂಟು ಚಕ್ರಗಳಿತ್ತಂತೆ ಅದಕ್ಕೆ. ರಥ ಅಂದ್ರೆ ನಾವು ಸಾಧಾರಣ ಎರಡು ಚಕ್ರದ್ದು ನೋಡ್ತೀವಿ, ನಾಲ್ಕು ಚಕ್ರದ, ಎಂಟು ಚಕ್ರದ ರಥ ರಥ ಇತ್ತಂತೆ ಅದು.
ಪಿಶಾಚಿಗಳಂದ್ರೆ ಏನು ಆ್ಯಕ್ಚುಲಿ?
ರಾಕ್ಷಸರೇ ಪಿಶಾಚ ಅನ್ನೋ ತರಹದ ಒಂದು ಜಾತಿ, ಪಿಶಾಚ ಅಂತ ಒಂದು ಜಾತಿ ಹೇಳ್ತಾರೆ ಅವರು. ಒಂಥರದ ಜೀವಿಗಳು ಈ ರಾಕ್ಷಸರ ಥರನೇ ಇರ್ತಾರೆ, ಹೆಚ್ಚಾಗಿ ಕರಾಳವಾಗಿರ್ತಾರೆ ಅವರು.
ಹ್ಞೂ ಹ್ಞೂ ಹ್ಞೂ
ಪಿಶಾಚ ಅಂತ, ಪಿಶಾಚಿ ಅಂತ ಕನ್ನಡದಲ್ಲಿ ಬಂದಿದೆಯಲ್ಲ, ಪಿಶಾಚ ಅಂತ ಬಹಳ ಭಯಂಕರವಾಗಿರ್ತಾರೆ ಅವ್ರು ನೋಡೋದಕ್ಕೆ ಅಂತ.
ಹ್ಞೂ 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 ನಾವು ಚಂದಮಾಮದ ಕಥೆಯಲ್ಲಿ ಓದಿರೋದು ಪಿಶಾಚಿ ಅಂದರೆ ದೆವ್ವ, ಪಿಶಾಚಿ ದೆವ್ವ ಅಂದರೆ ಎಲ್ಲ ಸಿಮಿಲರ್.
ಹೌದು ಹೌದು, ಹ್ಞೂ, ದೆವ್ವ ಅಂತ. ಹ್ಞೂ, ಅಂದರೆ ಆ ಪಿಶಾಚ ರಾಕ್ಷಸ ಇವರಿಗೆಲ್ಲ ಅದೃಶ್ಯರಾಗೋದಕ್ಕೆ ಬರುತ್ತೆ ಅಂತ.
ಹ್ಞೂ
ನಮ್ಗೆ ಇಲ್ಲದನ್ನು ಯಾಕೆ ಇಲ್ಲಿ ದೆವ್ವ ಅಂದ್ಕೊಂಡ್ರೆ ಒಂದು ಕಾಣಿಸಲ್ಲ, ಅದು ಇತ್ತಿಗಿದ್ದಂಗೆ ಕಾಣಿಸುತ್ತೆ, ಮರೆಯಾಗತ್ತೆ ಅಂತ. ಅವರಿಗೆ ಆ ಥರ ಮರೆಯಾಗೋದಕ್ಕೆ ಗೊತ್ತಿತ್ತು ಅಂತ.
ಈ ಮಹಾಭಾರತ ನಾವು ಲಾಜಿಕಲ್ ಆಗಿ ಯೋಚನೆ ಮಾಡಿದರೆ ಇದು ನಿಜನೇ ನಡೆದದ್ದು ಅಂತ ಘಟನೆ ಅಂತ ನಾವು ಅಂದ್ಕೊಂಡ್ರೆ ಇದಕ್ಕೆಲ್ಲ ಹೇಗೆ ನಾವು how do you
ಅದನ್ನ ಆ ಥರ ಮಾಡೋದಕ್ಕೆ ಟ್ರೈ ಮಾಡೋರು ಇದೆಲ್ಲ ಒಂದು ಜನಾಂಗ ಅಂತ ಮಾಡಿದ್ದಾರೆ.
ಹ್ಞೂ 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 ಹ್ಞೂ
ಪಿಶಾಚ ಅಂತ ಒಂದು ಜನಾಂಗ ಅಂತ ತಗೊಂಡಿದ್ದಾರೆ. ಅವರು ಬೇರೆ ಥರ ಯುದ್ಧ ಮಾಡ್ತಾಯಿದ್ರು, ಅವರು ಬೇರೆ ಥರದ ವ್ಯವಸ್ಥೆ ಇತ್ತು, ಅವರ ಆಯುಧಗಳು ಬೇರೆ ಥರ ಇತ್ತು, ಅವ್ರಿಗೆ ಶಕ್ತಿನೂ ಬೇರೆ ಥರ ಇತ್ತು ಅನ್ನೋ ಥರ ಮಾಡಿದ್ದಾರೆ. ಅದೃಶ್ಯ ಆಯಿತು ದೃಶ್ಯ ಆಯಿತು ಅನ್ನೋದನ್ನು ನಾವು ಇವತ್ತಿಗೆ ಇಟ್ಕೊಂಡು ಮಾಡೋದು ಕಷ್ಟ ಆಗುತ್ತೆ. ಇವತ್ತು ಅದು ಕಾಣಲಿಲ್ಲ ನಾವು. ಅಂದರೆ ಇವತ್ತಿನ ವಾಸ್ತವಕ್ಕೆ ಅದನ್ನು ತರ್ತೀವಿ ಅಂತ ಅಂದರೆ ಅವು ಆ ಆ ಥರ ಸಾಕಷ್ಟಿದೆ ಇದರಲ್ಲಿ. ಉದಾಹರಣೆಗೆ ಅಸ್ತ್ರಗಳೇ ಇವತ್ತು ನಮಗೆ ಇದಾಗಲ್ಲ.
ಗೊತ್ತಾಗಲ್ಲ. ಹೌದು,
ಅಂದರೆ ಶಸ್ತ್ರಗಳು ಗೊತ್ತಾಗತ್ತೆ, ಅಸ್ತ್ರಗಳು ಗೊತ್ತಾಗಲ್ಲ. ಆದರೆ ನಾವು ವೈರಸ್ಸನ್ನು ಮಾಡ್ಬೋದು ಹಾಗೆ ಅಂತ ಅಂದಾಗ ಕಾಣಿಸತ್ತ ವೈರಸ್ ಅಂದರೆ ಕಾಣಿಸಲ್ಲ ಅಂತ ಆ ಥರದ್ದು ಇದೆಯಲ್ಲ, ಹಾಗೇನೋ ಅಂದ್ರೆ ಅದೊಂದು ಸಾಧ್ಯತೆ ಇದೆ ಅಂತ ಹೇಳ್ಬೋದಾಗತ್ತಷ್ಟೆ,
ಕಾಣಿಸಲ್ಲ. ಹ್ಞೂ ಕರೆಕ್ಟ್, ಎಕ್ಸಾಕ್ಟ್ಲಿ ಎಕ್ಸಾಕ್ಟ್ಲಿ. ಈಗ ಚೈನಾ ಒಂದು ಅಸ್ತ್ರವನ್ನೇ ಮಾಡಿ ಇಡೀ ಜಗತ್ತಿನ ಮೇಲೆ ಪ್ರಯೋಗ ಮಾಡ್ತು ಅಂದ್ರೆ ನಾವು ಒಪ್ಕೋತೀವಿ ಇವತ್ತು.
ಒಪ್ಕೋತೀವಿ ಕೋವಿಡ್.
ಆ ಅಸ್ತ್ರದ ಹೆಸರೇ ಕೋವಿಡ್. ಹ್ಞೂ
ಹಂಗಿರುವಾಗ ನಾಳೆ ಈ ತರಹದೊಂದು ಅಸ್ತ್ರಗಳು ಬರ್ಬೋದಲ್ವಾ ಅಂತ. ಈಗ ಮೊದಲು ಈಗ ನಮ್ಮ ತಲೆಯಲ್ಲಿ ಏನಿದೆ ಅಂದರೆ ಒಂದು ಶಸ್ತ್ರ ಅಂದರೆ ಅದು ಬಂದೂಕಾಗಿರಬೇಕು, ಪಿಸ್ತೂಲ್ ಆಗಿರಬೇಕು, ಫಿಸಿಕಲ್ ಆಗಿರಬೇಕು ಅಂತ ಇದೆ.
ಫಿಸಿಕಲ್.
ಯಾವುದೋ ಒಂದು ಕಾಲಕ್ಕೆ ಆ ಥರದ್ದು ಫಿಸಿಕಲ್ ಅಲ್ಲದನ್ನು ಮಾಡ್ಬೋದು ಮನುಷ್ಯ.
ಅದೇ ಈಗ ಬಯಾಲಜಿಕಲ್ ವಾರ್ ಅಂದ್ರೆ ಅದೇ ವೈರಸ್ಸು ಮತ್ತು ಗ್ಯಾಸ್ಗಳು ಇದರಿಂದ ಮಾಡುವಂಥದ್ದು.
ಹಾಂ ಹಾಂ ಹ್ಞೂ ಹ್ಞೂ
ಸೊ ಅದ್ರ ಮೇಲೆ ತುಂಬ ರಿಸ್ಟ್ರಿಕ್ಷನ್ ಇರೋದ್ರಿಂದ ಅದು ಯಾವುದೂ ಆಗಿಲ್ಲ, ಮಾಡಿಲ್ಲ, ಮಾಡಲ್ಲ ಯಾವುದು ರಾಷ್ಟ್ರಗಳು.
ಅಷ್ಟೆ. ಹೌದು, ಮಾಡೋಕ್ಕಾಗಲ್ಲ ಅಂತೇನಿಲ್ಲ.
ಬಟ್ who knows. ಹ್ಞೂ ಹಾಂ, ಮಾಡೋಕ್ಕಾಗಲ್ಲ ಅಂತೇನಿಲ್ಲ.
ಹ್ಞೂ ಅವನ ಜೊತೆಗೆ ghatotkacha ನ ghatotkacha ನ ಜೊತೆಗೆ ಒಂದು ದೊಡ್ಡ ರಾಕ್ಷಸ ಸೈನ್ಯ ಬರುತ್ತೆ, ಭಯಂಕರವಾದದ್ದು, ಭಾರೀ ಇದರ ಸೈನ್ಯ. ಅದು ಬಂದು ನೋಡಿ ಇವರು ಭಯಪಟ್ಟು ಓಡ್ತಾರೆ. ಯಾರು? ಈ ಈ ಸೈನ್ಯದ ದುರ್ ದುರ್ಯೋಧನನ ಸೈನ್ಯದ ಸೈನಿಕರಲ್ಲ, ಅಷ್ಟು ಭಯಂಕರವಾಗಿರ್ತಾರೆ ಅವರು. ಅದೇನಂದರೆ ಈ ರಾಕ್ಷಸರಿಗೆ ಈ ಸಂಜೆ ರಾತ್ರಿ ಎಲ್ಲ ಅವ್ರಿಗೆ ಶಕ್ತಿ ಹೆಚ್ಚು ಅಂತ ರಾಕ್ಷಸರಿಗೆ.
ಹೌದು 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 ಹೌದು
ಸಂಜೆಯ ಹೊತ್ತಲ್ಲಿ ಸಂಧ್ಯಾಕಾಲ ಅಂತ ಕರಿತೀವಲ್ಲ ಅದು, ಮತ್ತೆ ರಾತ್ರಿ ಅವರ ಬಲ ತನ್ನಷ್ಟಕ್ಕೆ ಹೆಚ್ಚಾಗತ್ತೆ ಅಂತ.
ಹೆಚ್ಚಾಗುತ್ತೆ.
ಹಾಗಾಗಿ ಈಗ ರಾಕ್ಷಸ ಸೈನ್ಯ ಬಂದಿದೆ, ಅವ್ರ ಬಲ ಹೆಚ್ಚು.
ಹ್ಞೂ ಹ್ಞೂ ಓ
ರಾ ಈ ರಾತ್ರಿ ಯುದ್ಧದಲ್ಲಿ ghatotkacha ನದು ಭಾಳ ಕೆಲಸ ಇದೆ.
ಕರೆಕ್ಟ್. ಹ್ಞೂ ಹ್ಞೂ
ಮತ್ತು ಅವರು ಮಾಯಾಯುದ್ಧ ಮಾಡೋರಲ್ಲ, ಅವರಿಗೆ ಕತ್ತಲೆ ಬೆಳಕು ಅನ್ನೋದು ಸಬ್ಜೆಕ್ಟ್ ಆಗಲ್ಲ. ಇವ್ರುಗಳಿಗೆ ಹಂಗಲ್ಲ, ಇವರಿಗೆ ಬೆಳಕು ಬೇಕು ಯುದ್ಧಕ್ಕೆ.
ಬೆಳಕು ಬೇಕು. ಹ್ಞೂ ಸೊ ಅಲ್ಲಿಗೆ ಒಂದು ಗ್ರ್ಯಾಂಡ್ ಎಂಟ್ರಿ ಆಗಿದೆ ghatotkacha ನದು, ಅದು ರಾತ್ರಿ ಯುದ್ಧದ ಸಮಯದಲ್ಲಿ. ಸೊ ಏನಾಗುತ್ತೆ ಈ ಒಂದು ಯುದ್ಧದಲ್ಲಿ? ನೈಟ್ ಯುದ್ಧ ಕಂಪ್ಲೀಟ್ ಬೆಳಗಿನ ಜಾವ ತನಕ ನಡೆಯುತ್ತಾ? ಬೆಳಗಿನ ಜಾವ ತನಕ ನಡೆದ್ರೆ ಮತ್ತೆ ಹದಿನೈದು ದಿನದ ಯುದ್ಧ ಕೂಡ ಹಾಗೆ ಕಂಟಿನ್ಯೂ ಆಗಬೇಕಾಗತ್ತಲ್ವ? ಅದು ಹೇಗೆ ಅನ್ನೋದು ಪ್ರಶ್ನೆಗಳು ಹಾಗೆ ಉಳ್ಕೊಂಡಿದೆ. ಈ ಬಗ್ಗೆ ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತೀನಿ. ಮುಗಿಸೋಕ್ಕಿಂತ ಮುಂಚೆ ವಿದ್ವಾನ್ ಜಗದೀಶ್ ಶರ್ಮಾ ಸಂಪತ್ ಸರ್ಗೆ ನಿಮ್ಮೆಲ್ಲರ ಪರವಾಗಿ, gaurish Akki studio ಪರವಾಗಿ ಧನ್ಯವಾದಗಳು sir. Thank you very much. So ಸ್ನೇಹಿತರೆ, ಇದು ಹದಿನಾಲ್ಕನೇ ದಿನದ ಯುದ್ಧದ ಮತ್ತೊಂದು ಎಪಿಸೋಡ್. ರಾತ್ರಿ ಯುದ್ಧ ಶುರುವಾಗಿದೆ. ಮುಂದಿನ ಭಾಗದಲ್ಲಿ ಮತ್ತಷ್ಟು ವಿಚಾರಗಳನ್ನ ನೋಡೋಣ. ನೋಡ್ತಾ ಇರಿ gaurish Akki studio, ನೋಡ್ತಾ ಇರಿ ಮಹಾಭಾರತ ರಹಸ್ಯಗಳು, ಅಂದರೆ the secrets of Mahabharata. ನಮಸ್ಕಾರ. ಮಹಾಭಾರತದ ರಹಸ್ಯಗಳು ಈ ಕಾರ್ಯಕ್ರಮದ ಪ್ರಾಯೋಜಕರು ಆಶಿಕಾ ಅಗರಬತ್ತಿಗಳು, ಅತ್ಯುತ್ತಮ ಗುಣಮಟ್ಟದ ಸಂಕೇತ.